ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಹೆಂಗದೀರಿ? ಆರಾಮದೀರೇನ್ರಿ? ನಾವು ಆರಾಮದೇವಿ, ನೀವು ಆರಾಮದೀರಿ ಅಂತ ತಿಳ್ಕೊಂಡಿರ್ತೀವಿ ನೋಡಿ ಫ್ರೆಂಡ್ಸ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಾನು ಕತೆ ಹೇಳೋದರ ಮುಖಾಂತರ ಈ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಒಬ್ಬ ಚಿಕ್ಕ ಬಾಲಕ ಇರ್ತಾನೆ, ಅವನ ಹೆಸರು ಅಶೋಕ. ಅವನ ಮನೆ ಹತ್ರ ಒಬ್ಬ ಅಜ್ಜ ಇರ್ತಾನೆ, ಬಡ ಅಜ್ಜ. ಅವನಿಗೆ ಮಕ್ಕಳು ಇರೋಂಗಿಲ್ಲ, ಅವನು ಒಬ್ಬನೇ ಇರ್ತಾನೆ. ಆ ಅಜ್ಜನಿಗೆ ದಿನಾಲು ಹಣ್ಣು ತಂದು ಕೊಡ್ತಿರ್ತಾನೆ ಅಶೋಕ. ಅಜ್ಜ ಅಜ್ಜನಿಗೆ ಮಕ್ಕಳು ಇರೋದಿಲ್ಲ ಪಾಪ. ಒಂದಿನ ಹುಡುಗ ಕೇಳ್ತಾನ ಅಶೋಕ ಅಜ್ಜಗ, ಅಜ್ಜ ನೀವು ಯಾರು ಕೂಡ ಮಾತಾಡ್ತೀರಿ, ಯಾರು ಕೂಡ ಮ ಇರ್ತೀರಿ, ನಿಮ್ಮ ಮನೆಯೊಳಗೆ ಯಾರ್ಯಾರು ಅದೀರಿ ಅಂತ ಕೇಳ್ತಾನ. ಅಜ್ಜಗ ನಗು ಬರ್ತೈತಿ. ಅಶೋಕನ ಮಾತು ಕೇಳಿ ಅಜ್ಜಗೆ ನಗು ಬರ್ತೈತಿ. ಅಜ್ಜ ನಕ್ಕೊಂತ ಹೇಳ್ತಾನ, ನಾನು ನನ್ನ ತಾಯಿ ಜೊತೆಗೆ ಮಾತಾಡ್ತೀನಪ್ಪ, ಅವಳು ಈಗ ಇಲ್ಲ ನನ್ನ ಜೊತೆಗೆ, ಆದರೂ ಮನಸ್ಸಿನ್ಯಾಗ ಯಾವತ್ತೂ ನಮ್ಮವ್ವ ನನ್ನ ಜೊತೆಗೆ ಅದಾಳ ನನ್ನ ಅಂತ ಹೇಳ್ತಾನ.
ಅಶೋಕ ತನ್ನ ಮನೆಯ ಓಣಿಯಾಗಿರುವಂತ ಬಡ ಅಜ್ಜನಿಗೆ ಅವ್ರ ಮನೆ ಹತ್ರ ಇರ್ತಾನ. ಅಜ್ಜನ ಹಿತ್ತಲ್ನಾಗ ಭಾಳ ಜಾಗ ಇರ್ತೈತಿ, ಮನೆ ಹಿತ್ತಲ ಜಾಗ ಭಾಳ ಇರ್ತೈತಿ, ಆದ್ರೆ ಒಬ್ಬನೇ ಇರ್ತಾನ. ಒಂದಿನ ಪೊ- ಈ ಅಶೋಕ ಪುಟ್ಟ ಏನ್ ಮಾಡ್ತಾನಂದ್ರ, ಒಂದು ಪುಟ್ಟ ಕೈ ತೋಟ ಮಾಡಿಕೊಡ್ತಾನ ಅಜ್ಜನಿಗೆ. ಆ ತೋಟದಾಗಿಂದ ಗಿಡ, ಹೂವು, ಬಳ್ಳಿ ಜೊತೆಗೆ ಅಜ್ಜ ಏನ್ ಮಾಡ್ತಾನ, ಗಿಡಗಳನ್ನ ಬೆಳೆಸೋದು, ನೀರು ಹಾಕೋದು, ಕಳೆ ಕೀಳೋದು, ಅವ್ರ ಜೊತೆಗೇನ ಮಾತಾಡ್ಕೊಂತ ಕಾಲ ಕಳಿತಾನ. ಅಜ್ಜಗ ಅವತ್ತಿನಿಂದ ಏನ್ ಅನಿಸ್ತೈತೆ ಅಂದ್ರೆ, ಈ ಅಶೋಕ ತೋರಿಸಿದ ಪ್ರೀತಿ ಮುತ್ತಿನಂತ ಬೆಳಕು ನೀಡುತ್ತೆ ಅಂತ ಅಜ್ಜ ಅವನ ಮೇಲೆ ಬಹಳ ಪ್ರೀತಿಯಿಂದ ಹೇಳ್ತಾನೆ. ನೋಡಿ ಫ್ರೆಂಡ್ಸ್, ನಾವು ಬಾಲ್ಯದಲ್ಲಿ ಮಕ್ಕಳನ್ನು ಹಿರಿಯರ ಜೊತೆಗೆ, ಅಜ್ಜನ ಒಂದು ಹಿರಿಯರ ಜೊತೆಗೆ ಕಾಲ ಕಳೆಯಲು, ಆಟವಾಡಲು, ಅವರಿಗೆ ಸಹಾಯ ಮಾಡಲು ಬಿಟ್ಟರೆ ಅವರಿಗೆ ನೈತಿಕ ಮೌಲ್ಯಗಳ ಬಗ್ಗೆ ತಿಳಿಸಿಕೊಟ್ಟರೆ ಆ ಅಸಹಾಯಕ ಸ್ಥಿತಿಯೊಳಗೆ ಅವರಿಗೆ ಸಹಾಯಕ ಆಗ್ತಾರೆ. ನೋಡಿ ಫ್ರೆಂಡ್ಸ್, ಈ ನೀತಿ ಈ ಕಥೆಯಿಂದ ತಿಳಿಯುವ ನೀತಿ ಏನೆಂದರೆ, ಮಕ್ಕಳಲ್ಲಿ ಸಹಾಯ ಮನೋಭಾವನೆಯನ್ನು ಬೆಳೆಸುವುದು ಆಗಿರುತ್ತದೆ. ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೂ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ನಿಮ್ಮ ಕಮೆಂಟು ನಮಗೆ ಮುಂದಿನ ದಾರಿ ತೋರಿಸುತ್ತವೆ. ಪ್ಲೀಸ್ ಕಮೆಂಟ್ ಮುಖಾಂತರ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. Thank you.